ಇವತ್ತು ಜೋಳದ ರೊಟ್ಟಿ ಮಾಡಲಿಕ್ಕೆ ನಾನು ಈ ಲೋಟದಿಂದ, ನೀರು ಕುಡಿಯೋ ಲೋಟದಿಂದ 1.5 ಕಪ್ಪು ಹಿಟ್ಟು ತೊಗೊಂಡಿದ್ದೇನೆ. ಅದನ್ನು ಸೋಸ್ಬಿಟ್ಟು ಸಾಣಿಸ್ಬಿಟ್ಟು ತೊಗೊಂಡಿರೋದು. ಅದಕ್ಕೆ ನೀರು ಎಷ್ಟು ಹಾಕೋಬೇಕು ಅಂತಂದರೆ, ಇದು ನಾನು ಆ್ಯಕ್ಚುಲಿ ತೋರಿಸಿರೋ ಮೆಥಡ್ ಇವಾಗ ಲಟ್ಟಿಸಿ ಮಾಡೋದು. ಲಟ್ಟಿಸಿ ಮಾಡಲಿಕ್ಕೆ ನಾನು ಅಂದಾಜು ಇದೆ, ಯಾಕಂದರೆ ಇದು ಕರೆಕ್ಟಾಗಿ ಮೆಜರ್ಮೆಂಟ್ ಅಂತ ಹೇಳಲಿಕ್ಕಾಗಲ್ಲ, ಅದು ಹಿಟ್ಟು ಮೇಲೆ ಡಿಪೆಂಡ್ ಇರ್ತದೆ. ಸೊ ನಾನಿವಾಗ ಯಾವ ಮೆಜರ್ಮೆಂಟ್ ತೊಗೊಂಡಿರ್ತೀನಲ್ಲ ಅದರದ್ದು ಮುಕ್ಕಾಲು ನೀರು ನಾನು ಹಾಕಿ ಕುದಿಸಿ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋದು. ಸೇರಿಸ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕಿ ಸೇರಿಸ್ಕೊತೇನೆ. ನಾನು ಹೇಳಿದ್ನಲ್ಲ ಆಗಲೇ, ಇದೆಲ್ಲ ಇದು ನೀವು ಅದು ಹಿಟ್ಟು ಮೇಲೆ ಡಿಪೆಂಡು. ಸೊ ಎಷ್ಟು ನೀರು ಹಿಡಿತದೆ ಅಂತ ಕರೆಕ್ಟಾಗಿ ಗೊತ್ತಾಗಲ್ಲ ಇದಕ್ಕೆ. ಇವಾಗ ನೀರು ಕುದಿ ಬಂದಿದೆ, ಅದನ್ನು ನಾನು ಹಿಟ್ಟಿಗೆ ಸೇರಿಸ್ಕೊತೇನೆ. ನಾನು ಹೇಳಿದ್ನಲ್ಲ, ಒಂದು ಮೆಜರ್ಮೆಂಟಿಗೆ ಅದರದ್ದು ಮುಕ್ಕಾಲು ನೀರು ಮಾತ್ರ ಕುದಿಸ್ಕೊಂಡು ಹಾಕ್ಕೊಳ್ಳೋದು. ಸೇರಿಸ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ, ಒಮ್ಮೆ ಅಷ್ಟು ಸೇರಿಸ್ಕೊಳ್ಳೋದು ಬೇಡ. ನಾನು ಸ್ವಲ್ಪ ನೀರು ಸೈಡಿಗೆ ತೆಗೆದಿಡ್ತೇನೆ, ಮತ್ತು ಹೆಚ್ಚಾಗಿ ಇದು ಆಗೋದು ಬೇಡ. ನಾನು ಇದು ಕಡಚಿಗೆ ಅಥವಾ ಚುಚ್ಕ ಅಂತ ಹೇಳ್ತೇವೆ, ದೋಸೆ ಎತ್ತಲಿಕ್ಕೆ ಯೂಸ್ ಮಾಡ್ತೀವಲ್ಲ, ಅದರಿಂದ ಹಿಟ್ಟು ನಿಧಾನಕ್ಕೆ ತುಂಬ ಬಿಸಿ ಇರ್ತದೆ ಜೋಪಾನ. ಸೊ ಆದಷ್ಟು ಸ್ಪೂನಿಂದ ನೀಟಾಗಿ ಮಿಕ್ಸ್ ಮಾಡಿ ಒಂದು 2 ಮಿನಿಟ್ಸ್ ಮುಚ್ಚಿಡಿ. ಅಂದರೆ ಹಿಟ್ಟಲ್ಲೇ ಮುಚ್ಚಿಡೋದು, ಮುಚ್ಚಿಡೋದು ಅಂದರೆ ಬೇರೆದಲ್ಲ, ಹಿಟ್ಟಲ್ಲೇ ಒಂದು ಇದು ಮಾಡಿ ಮುಚ್ಚಿಡೋದು. ಸೊ ಮತ್ತೆ ಇಮಿಡಿಯೇಟಾಗಿ ಅದು ಸ್ವಲ್ಪ ಬಿಸಿ ಆರ್ತದಲ್ಲ, ಅವಾಗ ಹಿಟ್ಟು ನಾದ್ಕೊಳ್ಳಿಕ್ಕೆ. ಒಂದು 2 ಮಿನಿಟ್ಸ್ ಆಗಿದೆ. ಸೊ ಇವಾಗ ನಿಧಾನಕ್ಕೆ ಬಿಸಿ ನೋಡಿಕೊಂಡು ನಾದ್ಕೊಳ್ಳಿ. ಇನ್ನೂ ತುಂಬ ಬಿಸಿನೇ ಇರ್ತದೆ. ಹೀಗೆ ಸರಿಯಾಗಿ ಮಿದ್ಕೋಬೇಕು, ಇದನ್ನು ಹಿಟ್ಟು ನಾದ್ಕೋಬೇಕು. ಇವಾಗ ಇಲ್ಲಿ ಗೊತ್ತಾಗ್ತದೆ ನಿಮ್ಮ ನೀರು ಇನ್ನೂ ಸರಿ ಹಿಡಿತದೆ ಅಂತ ಗೊತ್ತಾಗುವಾಗ ನಾನು ಇವಾಗ ಸ್ವಲ್ಪ ತಣ್ಣೀರು ಹಾಕೋತೇನೆ. ತುಂಬ ಜಿಗಿ ಆದರೂ ಅದು ಮಾಡಲಿಕ್ಕಾಗಲ್ಲ. ಹೀಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿದ್ಕೊಳ್ಳೋದು.
ಮತ್ತು ರೊಟ್ಟಿ ಮಾಡೋದೈತಲ್ಲ, ಅದು ಒಂದೇ ಬಾರಿಗೆ ಬರುವಂಥದ್ದಲ್ಲ. ಒಂದೇ ಅದು ಬಡಿದು ತಟ್ಟಿ ರೊಟ್ಟಿ ಮಾಡೋದೈತಲ್ಲ, ಅದೊಂದು ಅಟ್ಲೀಸ್ಟ್ ಒಂದು 4-5 times you have to do. ಒಂದು ಸತಿ ಒಂದು 4-5 ಬಾರಿ ಮಾಡಿದ್ಮೇಲೆ ಅದು ಕನ್ಸಿಸ್ಟೆನ್ಸಿ, ಬಡಿಯೋ ರೀತಿ ಎಲ್ಲ ಗೊತ್ತಾಗ್ತದೆ. ಅದು ಒಂದು ಬಾರಿಗಂತೂ ಗ್ಯಾರಂಟಿ ಬರೋದಲ್ಲ. ಸೊ ಒಂದು ಸತಿ ಮಾಡಬೇಕು. ಬಟ್ ಅದು ತಿನ್ಲಿಕ್ಕೆ ಅಷ್ಟೇ ಟೇಸ್ಟಿಯಾಗಿರ್ತದೆ. ಅಂದರೆ ರೊಟ್ಟಿ ಹಾಗೆ ಬರೀ ಹಾಗೆ ರೊಟ್ಟಿ ತಿಂದರೆ ಅದ್ರದ್ದೇನು ಟೇಸ್ಟ್ ಇಲ್ಲ. ಅದ್ರ ಜೊತೆಗೆ ಪ್ರಾಪರಾಗಿ ಸೈಡ್ ಡಿಶಸ್, ಪಲ್ಯಗಳು, ಸೈಡ್ ಡಿಶಸ್, ಚಟ್ನಿ ಪುಡಿ ಅದೆಲ್ಲ ಇರಬೇಕು. ಅಂದರೆ ಮಾತ್ರ ರೊಟ್ಟಿದು ಇದು ಆಗೋದು, ಟೇಸ್ಟ್ ಅನ್ಸೋದು. ಇಲ್ಲದಿದ್ದರೆ ಪ್ಲೇನ್ ಹಾಗೆ ತಿಂದರೆ ಅದರಲ್ಲಿ ಏನಿಲ್ಲ, ಆಯಿತಾ? ಸೊ ಇನ್ನೂ ಸ್ವಲ್ಪ ನಾನು ಹಿಟ್ಟು ನಾದ್ಕೊಂಡು, ಸ್ವಲ್ಪ ಹಿಟ್ಟು ನಾದ್ಕೊಂಡು ಒಂದು ಕನ್ಸಿಸ್ಟೆನ್ಸಿ ತರ್ತೇನೆ. ನೋಡಿ, ಈ ಕನ್ಸಿಸ್ಟೆನ್ಸಿಗಿದೆ ಇದೆ. ಸದ್ಯಕ್ಕೆ ನಾನು ಫಸ್ಟ್ ತೀಡಿ ಮಾಡು ತೋರಿಸ್ತೇನೆ, ಆಮೇಲೆ ಬಡಿದು ಮಾಡು ತೋರಿಸ್ತೇನೆ. ಆಮೇಲೆ ರೊಟ್ಟಿ ಮಾಡೋದು ಹೇಗೆ ಅಂದರೆ, ಇದು ಹಿಟ್ಟು ಕಲಸಿಟ್ಟ ಮೇಲೆ ಅದನ್ನು ಆವಾಗ ಖಾಲಿ ಮಾಡಬೇಕು. ಅದನ್ನಿಟ್ಟು ನಾನು ಆಮೇಲೆ ಚಪಾತಿ ಥರ ನಾನು ನೆಕ್ಸ್ಟ್ ಡೇ ಮಾಡ್ಕೋತೇನೆ ಅಂದರೆ ಆಗಲ್ಲ ಅದು. ಸೊ ಅದೇ ಸ್ಲಾಟಲ್ಲೇ ಕಂಪ್ಲೀಟ್ ಮಾಡಿ ಮುಗಿಸ್ಬೇಕು. ಇವಾಗ ಒಂದು ದೊಡ್ಡ ನಿಂಬೆಹಣ್ಣಷ್ಟು ಹಿಟ್ಟು ತಗೊಂಡು ಸರಿಯಾಗಿ ಅದನ್ನು ಒಂದು ಕೈಯಲ್ಲಿ ಮಿದ್ಕೋಬೇಕು. ಮತ್ತೊಮ್ಮೆ ಮಾಡೋಕ್ಕಿಂತ ಮುಂಚೆ ಮಿದಿದೆ ಹೋದರೆ ಏನಾಗ್ತದೆ ಅಂದರೆ ಸೈಡ್ಸ್ ಎಲ್ಲ ಹೊಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಎಡ್ಜಸ್ ಎಲ್ಲ ತುಂಬ ಸೀಳ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಅದು ರೊಟ್ಟಿ ಸರಿಯಾಗಲ್ಲ. ಸೊ ಅದನ್ನು ಮಾಡಿ ಈ ರೀತಿ ಎಡ್ಜಸ್ಸಿಗೆ ಒಂದು ಕರೆಕ್ಟಾಗಿ ಒಡಿದೇ ಇರೋ ಹಾಗೆ ಒಂದು ಇದು ಕೊಡ್ತೇವೆ, ಇದು ಕಟ್ಟೆ ಥರ, ಆಯಿತಾ? ಹಿಟ್ಟು ಹಾಕ್ಕೊಂಡು ಚಪಾತಿ ಆದರೆ ನಾವು ಸ್ವಲ್ಪ ಕೇರ್ಲೆಸ್ ಆಗಿ ಉದ್ದಿದ್ರೂ ಕೂಡ ನಡೀತದೆ. ಇದು ರೊಟ್ಟಿ ಹಾಗಾಗಲ್ಲ, ಸ್ವಲ್ಪ ಹಗೂರವಾಗಿ ತೀಡ್ತಾ ಹೋಗಬೇಕು. ನಾನು ಹೇಳಿದ್ನಲ್ಲ, ಎಡ್ಜಸ್ಸಿಗೆ ಕರೆಕ್ಟಾಗಿ ಕಟ್ಟೆ ಕೊಟ್ಟಿರೋದ್ರಿಂದ ಅದು ಏನು ಅಷ್ಟು ಎಡ್ಜಸ್ ಸೀಳುವುದಿಲ್ಲ. ಇವಾಗ ಒಂದು ಸತಿ ಎಡ್ಜಸ್ ಸೀಳಕ್ಕೆ ಸ್ಟಾರ್ಟ್ ಆದರೆ ಅದು ಸರಿಯಾಗಲ್ಲ ರೊಟ್ಟಿ. ಸೈಡಿಗೆ ಇಲ್ಲಿ ಗ್ಯಾಸ್ ಆನ್ ಮಾಡ್ತೇನೆ. ಹಾಗೆ ಎಡ್ಜಸ್ ಎಲ್ಲ ನೋಡ್ಕೋಬೇಕು, ಎಲ್ಲಿ ದಪ್ಪ ಇದೆ ನೋಡಿಕೊಂಡು ತೀಡ್ತಾ ಹೋಗೋದು. ಸೊ ಇವಾಗ ನಾನು ನೀರು ಎಷ್ಟು ಹಾಕಿದೆ ಅಂದರೆ ಹಿಟ್ಟಿಗೆ ಒಂದು ಮೆಜರ್ಮೆಂಟಿಗೆ ಅರ್ಧ ಬಿಸಿ ನೀರು, ಕುದಿಯೋ ನೀರು, ಅರ್ಧ ಬಿಸಿ ನೀರು. ಯಾವ ಮೆಜರ್ಮೆಂಟ್ ತೊಗೋತೇನೆ ಆ ಹಿಟ್ಟಿಂದ ಅರ್ಧ ಬಿಸಿ ನೀರು ತೊಗೊಂಡೆ, ಸ್ವಲ್ಪ ತಣ್ಣೀರು ಹಿಡೀತು, ಆಯಿತಾ? ಸೊ ನೆನಪಿರಲಿ ಮೆಜರ್ಮೆಂಟ್. ಇದು ಹೇಳಿದ್ನಲ್ಲ ಆಲ್ರೆಡಿ, ಅದು ಹೆಚ್ಚು ಕಡಿಮೆ ಆಗ್ತದೆ. ಇದು ಹಿಟ್ಟು ಮೇಲೆ ಡಿಪೆಂಡ್. ಸದ್ಯಕ್ಕೆ ಹಿಟ್ಟು ಫ್ರೆಶ್ ಆಗಿದೆ, ಹಾಗಾಗಿ ಅಷ್ಟು ಕಮ್ಮಿ ಹಿಡೀತು ನೀರು. ಸೊ ಇಷ್ಟು ತೆಳ್ಳಗೆ ಸಾಕು.
ಈಗ ತವೆ ಕಾಯ್ದಿದೆನ ನೋಡಬೇಕು. ಹೀಗೆ ಮೇಲೆ ಹಿಡಿದು ನೋಡುವಾಗ ಗೊತ್ತಾಗ್ತದೆ ನಿಮಗೆ ಅದು ಬಿಸಿ, ಮುಟ್ಟಬೇಡಿ. ಸೊ ಇದನ್ನು ಎತ್ತಿ ಆರಾಮದಲ್ಲಿ ಇದಕ್ಕೆ ಹಾಕಿ ಹಾಕಿದ ತಕ್ಷಣ ಒಂದು ವಿತಿನ್ 5 ಸೆಕೆಂಡ್ಸ್ ಅದಕ್ಕೆ ನೀರು ಹಾಕಬೇಕು. ನೀರು ಹೇಗೆ ಹಚ್ಚಬೇಕು ಅಂದ್ರೆ ಒಂದು ಕಾಟನ್ ಬಟ್ಟೆಯಿಂದ ತಗೊಂಡು ಈ ರೀತಿ ಒಂದು ಸೈಡ್ ಮಾತ್ರ ನೀರು ಹಾಕಲಿಕ್ಕೆ, ನೀಟಾಗಿ ಎಲ್ಲ ಕಡೆ ನೀರು ಬರೆಸ್ಕೊಂಡು. ಇದಕ್ಕೇನಕ್ಕೆ ಈ ಸೈಡ್ ನೀರು ಹಾಕೋದಂದರೆ ಯೂಶ್ವಲಿ ಒಂದು ಸೈಡ್ ಅದು ನಾವು ಹಿಟ್ಟು ಹಾಕ್ಕೊಂಡಿರೋದ್ರಲ್ಲಿ ತುಂಬ ಹಿಟ್ಟು ಉಳಿದಿರ್ತದೆ ಅದಕ್ಕೆ, ಮತ್ತು ಬೇಯಲಿಕ್ಕೆ ಅನುಕೂಲ ಆಗ್ತದೆ. ಹಿಟ್ಟು ಸರಿ, ರೊಟ್ಟಿ ಸರಿಯಾಗಿ ಬೇಯಬೇಕಲ್ಲ, ಸೊ ಅದಕ್ಕೋಸ್ಕರ ಹಾಕೋದು. ಈಗ ನೋಡಿ, ನೀವು ಅದು ಬೆಂದ ಮೇಲೆ ಒಂದು ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ. ಚೇಂಜ್ ಆಗುವಾಗ ಅದನ್ನು ತಿರುಗಿ ಹಾಕಲಿಕ್ಕೆ ಇನ್ನೊಂದು ಒಂದಾಗಲಿ ಸೆಕೆಂಡ್ ತಾಳಿ ನಡೆದು ಆಮೇಲೆ ಹಾಕೋದು. ತುಂಬ ತೆಳ್ಳಗೆ ಬಂದಿದೆ ರೊಟ್ಟಿ, ಏನು ಆರಾಮಾಗಿ, ಅಂದರೆ ತೆಳ್ಳಗಿದ್ದಷ್ಟು ಟೇಸ್ಟಾಗಿರ್ತದೆ ಅಷ್ಟೇ ಬೇಸಿಕಲಿ. ನೋಡಿ ಉಬ್ತಾ ಇದೆ ಅಲ್ಲ. ನಾನು ಇದರಲ್ಲಿ ವಿಡಿಯೋ ಕಟ್ ಮಾಡ್ತಿಲ್ಲ ಆದಷ್ಟು, ಸೊ that ಇದು ಈಗ ನೋಡಿ ಎಡ್ಜಸ್ ಎಲ್ಲ ಒಂದು ಸತಿ ನೀವು ಲೈಟಾಗಿ ಪ್ರೆಸ್ ಕೊಟ್ಟರೆ ಅದು ಇನ್ನೂ ಉಬ್ಬುತ್ತದೆ. ಈ ನಮ್ಮಮ್ಮನ ಟೈಮ್ದಲ್ಲೆಲ್ಲ ಅದಕ್ಕೆ ಅವರು ಬಟ್ಟೆಯಿಂದ ಪ್ರೆಸ್ ಮಾಡ್ತಿದ್ರು. ಬಟ್ಟೆಯಿಂದ ಹಿಂಗೆ ಪ್ರೆಸ್ ಮಾಡಿದ್ರು ಆಗ್ಬೋದು, ಅಥವಾ ನಿಮಗೆ ಇದರಿಂದ ಕೂಡ ಮಾಡ್ಬೋದು. ಇಷ್ಟೇ ಇದು ರೊಟ್ಟಿ ಇಷ್ಟೇ. ಇದು ಬಿಸಿದು ತಿನ್ನುವಾಗ ಅಂದರೆ ಅಡ್ಡಿಲ್ಲ, ಸಾಫ್ಟಾಗಿ ತಿನ್ಲಿಕ್ಕೆ ಇಷ್ಟಪಡೋರು ಈ ರೀತಿ. ಇದನ್ನೇ ನಿಮಗೆ ಕಟಿ ರೊಟ್ಟಿ ಕನ್ವರ್ಟ್ ಮಾಡಬೇಕಾದ್ರೆ ಲೋ ಫ್ಲೇಮಲ್ಲಿ, ಇದ್ರ ನಂತರ ಲೋ ಫ್ಲೇಮಲ್ಲಿಟ್ಟು ಇನ್ನೊಂದು ಒಂದು 10-12 ಸೆಕೆಂಡ್ ಬೇಯಿಸಿದ್ರೆ ಅದ್ರ ಇದು ಆಗ್ತದೆ, ಕಟಿ ರೊಟ್ಟಿ ಆಗ್ತದೆ. ಸೊ ನನಗೆ ಇವಾಗ ಇದು ಆಯ್ತಿದು. ಸೊ ಇದನ್ನು ತೆಗಿತೆ ನಾನು. ಪ್ರತಿ ಸತಿ ಮಾಡುವಾಗಲೂ ಕೂಡ ಸರಿ ಹಿಟ್ಟು ಮಿದ್ಕೋಬೇಕು ಕೈಯಲ್ಲಿ ಹೀಗೆ. ಇದು ನಾನು ಲಟ್ಟಿಸ್ ಮಾಡ್ತಿರೋದ್ರಿಂದ ಈ ಕನ್ಸಿಸ್ಟೆನ್ಸಿ ಇದೆ. ಬಡಿಯೋದಾದರೆ ಇಷ್ಟು ಇರೋದಿಲ್ಲ, ಇದಕ್ಕಿಂತ ತೆಳ್ಳಗಿರಬೇಕು, ಇಲ್ಲದಿದ್ರೆ ತುಂಬ ಬಡಿಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನಾನು ಹೇಳಿದ್ನಲ್ಲ, ಎಡ್ಜಸ್ಸಿಗೊಂದು ಇದು ಕೊಡ್ತೇನೆ.
ಇಲ್ಲದಿದ್ದರೆ ರೊಟ್ಟಿ ಸೀಳು ಹೋಗ್ತದೆ, ನೆನಪಿರಲಿ. ಸೊ ಇವಾಗ ಹಿಟ್ಟು ಹಾಕ್ಕೊಂಡಿದ್ದೇನೆ. ನಾನು ಹೇಳಿದ್ನಲ್ಲ, ಹಗೂರವಾಗಿ ತೀಡಬೇಕು, ನಾಟ್ ಚಪಾತಿ ಥರ ತುಂಬ ಪ್ರೆಷರ್ ಹಾಕಿ ತೀಡಲಿಕ್ಕಿಲ್ಲ. ಇದು ಯಾರು ರೊಟ್ಟಿ ಬಡ್ದು ಮಾಡಲಿಕ್ಕೆ ಗೊತ್ತಿಲ್ಲ ಅನ್ನೋರು ಈ ರೀತಿ ಮಾಡಿ. ಆ್ಯಕ್ಚುಲಿ ನಮ್ಗೆ ಗೊತ್ತಿರೋರೆಲ್ಲ ಬಡ್ದು ಮಾಡೋದು ನಮ್ಗೆ ಈಸಿ, ಏನು ಕಷ್ಟ ಆಗಲ್ಲ. ಕೆಲವರಿಗೆಲ್ಲ ರೊಟ್ಟಿ ಮಾಡಬೇಕು, ರೊಟ್ಟಿ ತಿನ್ನಬೇಕು ಅಂತ ಆಸೆ, ಬಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇದು ಕೂಡ ಟೇಸ್ಟಿಯಾಗೇ ಇರ್ತದೆ, ಏನು ತೊಂದರೆ ಇಲ್ಲ. ನಮ್ಮಲ್ಲಿ ರೊಟ್ಟಿ ಎಷ್ಟು ಇಂಪಾರ್ಟೆಂಟ್ ಅಂದರೆ, ಹುಡುಗಿ ನೋಡ್ಲಿಕ್ಕೆ ಬರುವಾಗ ಫಸ್ಟ್ ಕ್ವಶನ್ ಕೇಳೋದು ಇದನ್ನೇ, ರೊಟ್ಟಿ ಮಾಡ್ಲಿಕ್ಕೆ ಬರ್ತದಾ ಅಂತ. ಅಂದರೆ ಅಷ್ಟು ಇಂಪಾರ್ಟೆಂಟ್ ಅದು. ಯಾಕೆ ಕೇಳೋದು ಅಂದರೆ, ಮೋಸ್ಟ್ಲಿ ಇದು ಸ್ವಲ್ಪ ಕಲ್ತಿದ್ರೆ ಮಾತ್ರ ಬರ್ತದೆ. ಹಾಗೆ ಇಮಿಡಿಯೇಟಾಗಿ ಒಂದು ಸತಿಗೆ ಮಾಡಿ ನಾನು ನೋಡಿ ಕಲಿತೇನೆ ಅಂದರೆ ಆಗಲ್ಲ. ಸೊ ಅದಕ್ಕೆ ಕೇಳೋದು ಅದನ್ನು. So it is one of the important parameter ಮದುವೆ ಟೈಮ್ದಲ್ಲಿ ಹುಡುಗಿ ಕೇಳುವಂಥ ಫಸ್ಟ್ ಕ್ವಶನ್ ಪ್ರಪೋಸಲ್ ಟೈಮ್ದಲ್ಲಿ. ಸೊ ನಾನೀಗ ತವೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೇನೆ ನೋಡಿ. ಹಾಕಿದ ತಕ್ಷಣ ನಾನು ನೀರು ಹಚ್ಚಿದೆ. ಈ ಥರ ಕಾಟನ್ ಬಟ್ಟೆಯಿಂದ ತೊಗೊಂಡು ಹಿಂಡಿ ನೀರು ಹಾಕೋದು. ಇದಾದಮೇಲೆ ಒಂದು 10 ಸೆಕೆಂಡಿಗೆ ತಿರುವು ಹಾಕೋದು. ಇವಾಗ ತಿರುವು ಹಾಕಿ ಬೇಯಿಸ್ಕೊಳ್ಳೋದು. ಸೊ ಇವಾಗ ನೋಡಿ ಸ್ಲೋ ಆಗಿ ಉಬ್ತಾ ಇದೆ. ಅದೇ ರೀತಿ ತಿರುವು ಹಾಕಿ ಇನ್ನೊಂದು ಸೈಡು ಸ್ವಲ್ಪ ಪ್ರೆಸ್ ಮಾಡಿ ಒತ್ತಿದಾಗ ಅದು ಸರಿ ಎಲ್ಲ ಕಡೆಯೂ ಬೇಯ್ತದೆ. ಈ ರೊಟ್ಟಿ ಉಬ್ಬಿದೆ ಅಂದರೆ ಅದರ ಅರ್ಥ ಮೀನಿಂಗ್ ಒಳಗಡೆ ಬೆಂದಿದೆ ಅಂತ ಅರ್ಥ. ಸೊ ಇದಿಷ್ಟೇ ಪ್ರೋಸೆಸ್. ನೀವು ಕಟಿ ರೊಟ್ಟಿಯಾಗಿ ಖಡಕ್ ರೊಟ್ಟಿ ಅಂತ ಹೇಳ್ತೀವಲ್ಲ, ಅದನ್ನು ಮಾಡಬೇಕು ಅಂದರೆ ಇನ್ನೂ ಲೋ ಫ್ಲೇಮಲ್ಲಿಟ್ಟು ಇನ್ನೊಂದು 10ರಿಂದ 15 ಸೆಕೆಂಡ್ಸ್ ಬೇಯ್ದರೆ ಅದು ಕಟಿ ಆಗ್ತದೆ. ಅದು ಸುಮಾರು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ತಿಂಗಳೇನು ಅದು ಆ್ಯಕ್ಚುಲಿ 2-3 ಮಂತ್ಸು ಏನೂ ಆಗಲ್ಲ, ಬಟ್ ಅದು ಅದ್ರದ್ದು ಏನೋ ಅದ್ರದ್ದು ನ್ಯೂಟ್ರಿಷಿಯಸ್ ವ್ಯಾಲ್ಯೂ ಹೋಗ್ತದೆ ಅಂತ ನನ್ನ ಪ್ರಕಾರ ಮ್ಯಾಕ್ಸಿಮಮ್ 1 ತಿಂಗಳು, ಅದಕ್ಕಿಂತ ಹೆಚ್ಚಿಗೆ ಇಡಬೇಡಿ. ಸೊ ಇಲ್ಲಿಗೆ ಆಯ್ತಿದು. ನಾನು ಇನ್ನೊಂದು ಮೆಥಡ್ ಹೇಳ್ಕೊಡ್ತೇನೆ, ಅದು ತಟ್ಟಿ ಮಾಡುವಂಥದ್ದು. ಇವಾಗ ನಾನು ಸೇಮ್ ಹಿಟ್ಟಿಗೆ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ, ಸ್ವಲ್ಪ ನೀರು ಅಂದರೆ ಕೈಯಿಂದ ನೀರು ಚಿಮುಕಿಸಿ ಈ ಹದಕ್ಕೆ ತೊಗೊಂಡಿದ್ದೇನೆ. ಅದಕ್ಕಿಂತ ಸ್ವಲ್ಪ ಮೆತ್ತಗೆ ಆಗಲೇದು ಸ್ವಲ್ಪ ಇನ್ನೂ ಗಟ್ಟಿ ಇತ್ತು, ಯಾಕಂದರೆ ಅದು ಲಟ್ಟಿಸಿ ಮಾಡುವಾಗ ಸ್ವಲ್ಪ ಗಟ್ಟಿ ಇರಬೇಕು. ಸೊ ಇದು ತಟ್ಟಿ ಮಾಡಲಿಕ್ಕೆ ನನಗೆ ಇನ್ನೊಂದು ಚೂರು ಇದು ಮಾಡಿದ್ದೇನೆ, ನೀರು ಹಾಕ್ಕೊಂಡು ಮೆತ್ತಗೆ ಮಾಡ್ಕೊಂಡಿದ್ದೇನೆ. ಇವಾಗ ಮಾಡುವ.
ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ನಾನು ಈ ಕೈಯಿಂದ ಇದಕ್ಕೆ ಎಡ್ಜಸ್ ಕೊಡ್ತಾ ಇದ್ದೀನಿ, ಸೊ that ದೊಡ್ಡದಾಗುವಾಗ ಅದಕ್ಕೆ ಎಡ್ಜಸ್ ಸೀಳಬಾರ್ದು ಅಂತ. ಎಡ್ಜ್ ತುಂಬ ಸ್ಮೂತಾಗಿರಬೇಕಲ್ಲ, ಅಂದರೆ ರೊಟ್ಟಿ ರೌಂಡ್ ಚೆನ್ನಾಗಿರ್ತದೆ. ಸೊ ಈ ಲೆಕ್ಕಕ್ಕೆ ಬಂದಮೇಲೆ ಸ್ವಲ್ಪ ಹಿಟ್ಟು ಏನಾದರೂ ಕಮ್ಮಿ ಆಗಿದೆನಾ ಅದೊಂದು ಸತಿ ಇದು ಮಾಡಿಕೊಂಡು ಹಾಕೊಳ್ಳಿಕ್ಕೆ. ಸೊ ಇಷ್ಟು ಸಾಕು. ಇವಾಗ ತೆಳ್ಳಗಾಗಿದೆ ರೊಟ್ಟಿ, ಇದನ್ನು ಬೇಯಿಸೋದು. ಇವಾಗ ಇದನ್ನು ಹಾಕಿ ಸೇಮ್ ಮೆಥಡ್ ಸೇಮ್ ಹಾಕಿ ನೀರು, ಇದಕ್ಕೆ ನೀರು ಸ್ಪ್ರೆಡ್ ಹಾಕಿ ಬಟ್ಟೆಯಿಂದ ತಿರುವಾಕೋದು, ಅದು ಆರಿದ್ಮೇಲೆ ತಿರುವಾಕೋದು. ಸೊ ಇವಾಗ ಒಂದು ಲೆಕ್ಕಕ್ಕೆ ಬಂದಿದೆ ನೋಡಿ, ಗೊತ್ತಾಗ್ತದೆ ನಿಮಗೆ. ಸ್ವಲ್ಪ ಅದರಲ್ಲಿ ನೀರು ಹನಿ ಉಳಿದಿತ್ತು, ಯೂಶ್ವಲಿ ಏನು ಉಳಿಯೋದು ಬೇಡ. ಸೊ ಇವಾಗ ಒಂದು ಆಲ್ಮೋಸ್ಟ್ ಒಂದು 15 ಸೆಕೆಂಡ್ಸ್ ತಗೋತದೆ. ಇವಾಗ ನೋಡಿ ಉಬ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಇಮಿಡಿಯೇಟಾಗಿ, ಕಾಣಿಸ್ತಾ ಇದೆನಾ? ಈ ರೀತಿ ಉಬ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇನ್ನೊಂದು ಬಾರಿ ತಿರುವು ಹಾಕಿ ಲೈಟಾಗಿ ಪ್ರೆಸ್ ಮಾಡಬೇಕು, ಅದು ಬೇಯಲಿಕ್ಕೆ ಅನುಕೂಲ ಆಗುತ್ತೆ ಅಷ್ಟೆ. ಇಲ್ಲದೆ ಬಟ್ಟೆಯಿಂದನೂ ಕೂಡ ಮಾಡ್ಬೋದು ಇದನ್ನು. ಸೊ ಇವಾಗ ರೊಟ್ಟಿ ಆಗಿದೆ. ಮಾಡೋ ಮೆಥಡ್ ಇಷ್ಟೇ ನೋಡಿ. ಇವಾಗ ರೊಟ್ಟಿ ರೆಡಿಯಾಗಿದೆ. ನಾನು ಹೇಳಿದ್ನಲ್ಲ, ನಾನಿದು ಬಡದು ತೋರಿಸಿರೋದು, ಇದು ಲಟ್ಟಿಸಿ ಮಾಡಿರೋದು, ಎರಡೂ ಸೇಮೆ, ಏನೂ ಚೇಂಜ್ ಇಲ್ಲ. ತಿನ್ಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಪಲ್ಯ, ಬೇಳೆ ಒಟ್ಟಿಗೆ, ಸಾಂಬಾರು ಒಟ್ಟಿಗೆ, ಚಟ್ನಿ ಪುಡಿ, ಮೊಸರು ಇದನ್ನೆಲ್ಲ ಹಾಕ್ಕೊಂಡು ತಿನ್ಬೋದು. ಹೆಲ್ತಿಗೆ ತುಂಬ ಒಳ್ಳೆಯದು ಆ್ಯಕ್ಚುಲಿ. ಅಂದರೆ ಇದರಲ್ಲಿ ತುಂಬ ಫೈಬರ್ ಜಾಸ್ತಿ ಇದೆ ಅಂತೆ. ಅಂದರೆ ಒಂದು ಪ್ರತಿ ಕಾಳು ನೀವು ಕುಟ್ಟಿದಾಗ ಲೇಯರ್ ಲೇಯರ್ ಇದೆ ಅದು ಒಳಗಡೆ, ಆಲ್ಮೋಸ್ಟ್ 7 ಲೇಯರ್ಸ್ ಬರ್ತದಂತೆ. It's not ಹಿಟ್ಟು. ಸೊ ಹಾಗಾಗಿ ತುಂಬ ಫೈಬರ್ ಇದೆ, ದೇಹಕ್ಕೆ ತುಂಬ ಒಳ್ಳೆಯದು. ಸೊ ಯೂಶ್ವಲಿ ಡಯಾಬಿಟೀಸ್ದವ್ರಿಗೆ ತುಂಬ ಹೇಳ್ತಾರೆ ರೊಟ್ಟಿ ತಿನ್ನಿ ಆರಾಮಾಗಿರಿ ಅಂಥೇಳಿ. ಸೊ ಟ್ರೈ ಮಾಡಿ ನೋಡಿ. ಏನಾದರೂ ಮತ್ತೆ ಬೇಕಿದ್ದರೆ ನನಗೆ ಕಾಲ್ ಮಾಡಿ.